ಯಾರ ಜೀವನ ಮಧುರವಾಗಿಲ್ಲವೋ, ಯಾರ ಜೀವನ ಅಮಂಗಲಕರ ಸುಳಿಯಲ್ಲಿ ಸುತ್ತುತ್ತಿದೆಯೋ ಅಂತವರು ಗೋಶಾಲೆಯ ಕಡೆಗೆ ಮುಖ ಮಾಡಬೇಕು ಎಂದು ರಾಮಚಂದ್ರಾಪುರಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳು ಹೊಸಾಡಿನಲ್ಲಿ ನುಡಿದರು. ಹೊಸಾಡದ ಅಮೃತಧಾರ ಗೋಶಾಲೆಯಲ್ಲಿ ನಡೆದ ಆಲೆಮನೆ ಹಬ್ಬ ಹಾಗೂ ಗೋಸಂಧ್ಯಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಎಲ್ಲಿ ಗೋವುಗಳು ಸುಖವಾಗಿರುತ್ತವೆಯೋ ಅಲ್ಲಿ ಸಂಪತ್ತು ಹರಿದು ಬರ್ತದೆ. ಗೋವು ಜೀವನಕ್ಕೆ ಬರಬೇಕು. ಆದರೆ ಇಂದಿನ ಕಾಲದಲ್ಲಿ ಗೋವು ಸಾವಿನೊಟ್ಟಿಗೆ ಸೇರಿಕೊಂಡಿದೆ. ಇಂದಿನ ಕಾಲ ಹಾಗೂ ಹಿಂದಿನ ಕಾಲಕ್ಕೆ ಇರುವ ವ್ಯತ್ಯಾಸ. ಮಾನವ ಹಾಗೂ ಗೋವಿನ ನಡುವೆ ಇರುವ ಚಿಕ್ಕ ಪರದೆಯನ್ನು ಸರಿಸುವ ಕಾರ್ಯವಾಗಬೇಕು ಎಂಬುದನ್ನು ಸಂದರ್ಭೋಚಿತವಾಗಿ ಶ್ರೀಗಳು ವಿವರಿಸಿದರು. ಗೋವಿಗಾಗಿ ಕಾರ್ಯ ಮಾಡುವವನಿಗೆ ಎಂದಿಗೂ ಸೋಲಿಲ್ಲ. ಅಮೃತಧಾರ ಗೋ ಬ್ಯಾಂಕ್ ಗೋವು ಮತ್ತು ಮಾನವನ ನಡುವಿನ ಪರದೆ ಸರಿಸಲಿ, ಸರಿದ ಪರದೆಯ ಬದುಕು ನಿಮ್ಮದಾಗಲಿ ಎಂದು ಹಾರೈಸಿದರು. ಗೋಶಾಲೆ ಕಷ್ಟದಲ್ಲಿದೆ ಎಂದು ಯಾರು ಗೋಶಾಲೆಗೆ ಧನ ಸಹಾಯ ಮಾಡುವ ಅವಶ್ಯಕತೆ ಇಲ್ಲ. ಗೋಶಾಲೆಗೆ ಮಾಡುವ ಸಹಾಯ ನಿಮ್ಮ ಉದ್ಧಾರಕ್ಕೆ ಕಾರಣ ಎಂದು ತಿಳಿದು ಗೋಶಾಲೆಗೆ ಕೊಡುಗೆ ನೀಡಿ ಎನ್ನುತ್ತಾ ಎಲ್ಲರಿಗೂ ಒಳಿತಾಗಲಿ, ಒಳಿತಾಗಬೇಕು ಎಂದರೆ ಗೋ ಸೇವೆ ಮಾಡಿ ಎಂದು ಕರೆ ನೀಡಿದರು.
ಹಾಗೆ ಯಾರ ಜೀವನ ಮಂಗಲಕರವಾಗಿಲ್ಲ, ಯಾರ ಜೀವನ ಅಮಂಗಲಗಳ ಸುಳಿಯಲ್ಲಿ ಸುತ್ತುತ್ತಾ ಇದೆ ಅಂತವರು ಕೂಡ ಹೊಸಾಡ ಗೋಶಾಲೆಗೆ ಬನ್ನಿ. ಇಲ್ಲಿ ಏನಿದೆ ಅಂದ್ರೆ ಗೋವುಗಳಿದ್ದಾವೆ. ಎಂತ ಗೋವುಗಳು ಅಂದ್ರೆ ಹೃಷ್ಟ ಪುಷ್ಟವಾದ ಗೋವುಗಳು. ಪುಷ್ಟವೂ ಹೌದು, ಹೃಷ್ಟವೂ ಹೌದು. ಪುಷ್ಟ ಅಂದ್ರೆ ಶರೀರ ಪುಷ್ಟಿ, ಹೃಷ್ಟ ಅಂದ್ರೆ ಮನಸ್ಸಿನ ಪುಷ್ಟಿ ಅದು ಅಂತ. ಹಾಗೆ ಸಂತೋಷವಾಗಿ ನಡೆದಾಡ್ತಾ ಇರ್ತಕ್ಕಂಥ ಗೋವುಗಳಿದ್ದಾವೆ. ಅವುಗಳ ಆಶೀರ್ವಾದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಪ್ರಭುಗಳು ತುಂಬಾ ಸೂಕ್ತವಾಗಿ ಹೇಳಿದ್ರು. ಈ ನಾನ್ ಟ್ಯಾಂಜಿಬಲ್ ಅಸೆಟ್ಸ್ ಬಗ್ಗೆ ಅವ್ರು ಏನ್ ಹೇಳಿದ್ರು ನಾವು ಅದನ್ನು ಪೂರ್ತಿ ಒಪ್ತೇವೆ. ಈಗ ಪ್ರಭುಗಳನ್ನ ಉದಾಹರಣೆ ತಗೊಂಡು ಹೇಳೋದಾದ್ರೆ, ಈ ಗೋಸೇವೆಗೆ ಅವ್ರಿಗೆ ಏನ್ ತೃಪ್ತಿ ಸಿಕ್ಕಿರ್ಬೋದು, ಅಥವಾ ಭಾರತಿ ಪಾಟೀಲ್ರಿಗೆ ಏನ್ ತೃಪ್ತಿ ಸಿಕ್ಕಿರ್ಬೋದು, ಅಥವಾ ನಮ್ಮ ಇನ್ನಿತರ ಸೇವಕರಿಗೆ ಏನ್ ಸಮಾಧಾನ ಸಿಕ್ಕಿರ್ಬೋದು, ಅದಕ್ಕೆ ಏನ್ ಬೆಲೆ? ಅವ್ರು ಹೇಗೆ ನೀವು ತೂಕ ಹಾಕ್ಲಿಕ್ಕೆ ಸಾಧ್ಯ ಇದೆ? ಸಾಧ್ಯವೇ ಇಲ್ಲ. ದೊಡ್ಡದಾಗಲಿ ಚಿಕ್ಕದಾಗಲಿ ಯಾರು ಗೋವುಗಳಿಗೆ ಸೇವೆಯನ್ನು ಮಾಡ್ತಾನೋ ಅವನು ಪಶ್ಚಾತ್ತಾಪ ಪಡ್ಬೇಕಾದ ಪ್ರಮೇಯ ಬರೋದಿಲ್ಲ ಮುಂದಕ್ಕೆ. ಅವರ ಬದುಕು ಬದಲಾಗ್ತದೆ. ಶಾಸ್ತ್ರಗಳು ಏನ್ ಹೇಳ್ತೇವೆ ಅಂದ್ರೆ, ಗೋವುಗಳು ಸುಖವಾಗಿ ಇದ್ರೆ ಸಾಕಂತೆ, ಅಲ್ಲಿಗೆ ಸಂಪತ್ತು ಹರಿದು ಬರುತ್ತದೆ ತಾನಾಗಿ. ಅವು ಚೆನ್ನಾಗಿ ಇದ್ರೆ ಸಾಕು, ಬೇರೆ ಏನು ಬೇಡ. ಅವು ಖುಷಿಯಿಂದ ಇದ್ರೆ ಸಾಕು, ಅಲ್ಲಿಗೆ ಸಂಪತ್ತುಗಳು ಹರಿದು ಬರ್ತವೆ. ಹಾಗಾಗಿ ಅಂತಹ ಒಂದು ಆ ಆ ಮಾಧುರ್ಯ ಮತ್ತು ಮಾಂಗಲ್ಯಕ್ಕಾಗಿ ಅದೆಲ್ಲ ಇಂಟ್ಯಾಂಜಿಬಲ್. ಅದು ಎಲ್ಲರೂ ಹೊಸಾಡ ಗೋಶಾಲೆಗೆ ಬನ್ನಿ, ಈ ಗೋ ಬ್ಯಾಂಕ್ ಜಗತ್ತಿನ ಪ್ರಥಮ ಗೋ ಬ್ಯಾಂಕಿಗೆ ಬನ್ನಿ ಮತ್ತು ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಿ. ಇನ್ನು ನಾವು ಹೇಳ್ಬೇಕಾಗಿರುವಂಥದ್ದು ಒಂದು ಶಕುನದ ಹಾಗೆ ನಡೆಸೋಗಿದೆ. ಏನಪ್ಪಾ ಅಂದ್ರೆ, ಇಂಥ ಗೋವು ಜೀವನಕ್ಕೆ ಬರಬೇಕು.
ಗೋವು ನಮ್ಮ ಜೀವನದಲ್ಲಿ ಇಲ್ಲವಾಗಿದೆ ಅಥವಾ ಕಡಿಮೆ ಆಗಿದೆ. ಜೀವನಕ್ಕೆ ಬರಬೇಕು. ನಾವು ಮತ್ತೆ ಮತ್ತೆ ಹೇಳ್ತಾ ಇರ್ತೇವೆ, ಗೋವು ಸಾವಿನೊಟ್ಟಿಗೆ ಸೇರ್ಕೊಂಡಿದೆ, ಗೋವು ಜೀವನದೊಟ್ಟಿಗೆ ಸೇರ್ಬೇಕಾಗಿತ್ತು. ಪೂರ್ವಕಾಲಕ್ಕೂ ಪ್ರಕೃತ ಕಾಲಕ್ಕೂ ಇರುವ ದೊಡ್ಡ ಅಂತರ ಅಂದ್ರೆ ಅವತ್ತು ಗೋವು ಜೀವನದೊಟ್ಟಿಗೆ ಸೇರಿತ್ತು, ಇವತ್ತು ಗೋವು ಸಾವಿನೊಟ್ಟಿಗೆ ಸೇರಿದೆ. ವಿಪರ್ಯಾಸ ಅದು. ಜೀವನಕ್ಕೆ ಬರಬೇಕು ಗೋವು, ಒಂದು ಅವಿನಾಭಾವ ಬರಬೇಕು ನಮಗೂ ಮತ್ತು ಗೋವಿಗೂ. ನನಗೆ ಒಂದು ಕುಳಿತುಕೊಂಡು ಹೀಗೆ ತಿರುಗಿ ನೋಡುವಾಗ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಪಕ್ಕದಲ್ಲೇ ಹತ್ತಿರದಲ್ಲಿ ಎರಡು ಎತ್ತುಗಳನ್ನು ಕಟ್ಟಿರ್ತಕ್ಕಂಥ ಗಾಣ ಇತ್ತು, ಇಲ್ಲಿ ಹತ್ತಿರದಲ್ಲಿ ಇಟ್ಟಿದ್ದಾರೆ ಅಂತ ತುಂಬಾ ಸಂತೋಷಪಟ್ಟರು. ಆಮೇಲೆ ಒಂದು ಐದು ನಿಮಿಷ ಕಳೆದು ನಾವೇನು ಯಾರಿಗೂ ಸೂಚನೆ ಕೊಡಲಿಲ್ಲ. ಪರಿವಾರದವರು ಬಂದು ಈ ಪರದೆಯನ್ನು ತೆಗೆದ್ರು, ಮಧ್ಯೆ ಇರುವಂತಹ ಪರದೆಯನ್ನು ತೆಗೆದ್ರು. ಇಷ್ಟೇ ಆಗ್ಬೇಕಾಗಿರೋದು ಜೀವನದಲ್ಲಿ ತಿಳ್ಕೊಂಡು ನಾವು ಅಂತ. ನಮಗೂ ಗೋವಿಗೂ ಮಧ್ಯೆ ಒಂದು ಏನು ದೊಡ್ಡ.
ಈ ಸಂದರ್ಭದಲ್ಲಿ ಗವ್ಯ ಚಿಕಿತ್ಸಕ ಡಾಕ್ಟರ್ ರವಿ ಎನ್ ಅವರು ಬರೆದ ಭಾರತೀಯ ಪ್ರಕಾಶನದವರು ಪ್ರಕಾಶಿಸಿದ ಗವ್ಯ ಪ್ರತಾಪ್ ಪುಸ್ತಕವನ್ನು ಶ್ರೀಗಳು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಲೇಖಕ ಡಾಕ್ಟರ್ ರವಿ ಮಾತನಾಡಿ, ಆಯುರ್ವೇದ ವೈದ್ಯಶಾಸ್ತ್ರವು ಬೆಳೆದು ಬಂದ ರೀತಿಯನ್ನು ವಿವರಿಸುತ್ತಾ, ಆಯುರ್ವೇದ ವೈದ್ಯಶಾಸ್ತ್ರವು ಸುತ್ತಮುತ್ತಲೂ ಇರುವ ಪ್ರಕೃತಿ ಮಾತೆ ಕೊಟ್ಟ ಸಸ್ಯಜನ್ಯ ಹಾಗೂ ವಿವಿಧ ಪ್ರಾಣಿಜನ್ಯ ವಸ್ತುಗಳನ್ನು ಒಳಗೊಂಡಿದೆ. ಭಾರತೀಯ ಗೋವಂಶವು ನೀಡುವ ಹಾಲು, ಮೊಸರು, ತುಪ್ಪ, ಗೋಮಯ ಹಾಗೂ ಗೋಮೂತ್ರಗಳು ಪಂಚಗವ್ಯವೆಂದು ಕರೆಯಲ್ಪಟ್ಟು ಆಯುರ್ವೇದ ಶಾಸ್ತ್ರದ ಅವಿಭಾಜ್ಯ ಅಂಗವಾಗಿದೆ. ಭಾರತೀಯ ಗೋವಂಶದ ಪಂಚಗವ್ಯಗಳು ಅತಿ ವಿಶೇಷವಾದ ಔಷಧಿಯ ಗುಣಗಳು ಹೊಂದಿರುವುದನ್ನು ವೇದಕಾಲವು ಒಪ್ಪಿಕೊಂಡಿರುವುದಲ್ಲದೆ ಆಧುನಿಕ ಕಾಲದಲ್ಲಿ ನಡೆದ ಹಲವಾರು ವೈಜ್ಞಾನಿಕ ಅನುಸಂಧಾನಗಳು ಒಪ್ಪಿಕೊಂಡಿವೆ. ಹೀಗಾಗಿ ಅದನ್ನು ಆಧರಿಸಿದ ಗ್ರಂಥ ಇದು ಎಂದು ಅಭಿಪ್ರಾಯಪಟ್ಟರು. ಉದ್ಯಮಿ ಸುಬ್ರಾಯ್ ವಾಳ್ಕೆ ಗೋಶಾಲೆಗೆ ನೀಡಿದ ವಾಗ್ದಾನದಂತೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆ ನೀಡಿದರು. ಬಿಜೆಪಿ ನೂತನ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಶ್ರೀಗಳಿಂದ ಆಶೀರ್ವಾದ ಪಡೆದರು. ಅಮೃತಧಾರ ಗೋಶಾಲೆಯ ಗೌರವಾಧ್ಯಕ್ಷೆ ಭಾರತಿ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಅಧ್ಯಕ್ಷ ಮುರಳೀಧರ ಪ್ರಭು ಗೋಶಾಲೆ ನಡೆದು ಬಂದ ರೀತಿಯನ್ನ ವಿವರಿಸಿ ಪ್ರಾಸ್ತಾವಿಕ ನುಡಿ ಆಡಿದ್ರು. ಗೋಶಾಲೆಯ ಪದಾಧಿಕಾರಿಗಳಾದ ಅರುಣ್ ಹೆಗಡೆ, ಸುಬ್ರಾಯ್ ಭಟ್, ಮಂಜುನಾಥ್ ಭಟ್, ಆರ್ಜಿ ಭಟ್ ಇತರರು ಇದ್ದರು. ಗಣೇಶ್ ಜೋಶಿ ನಿರೂಪಿಸಿದರು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹೊಸಾಡಿನ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಹಾಗೂ ಹಟ್ಟಿಕೆರೆಯ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಸುಂದರವಾದ ವಿವಿಧ ಮನರಂಜನಾ ಕಾರ್ಯಕ್ರಮಗಳು ನಡೆದವು. ತಾಜಾ ಬೆಲ್ಲದ ಪರಿಮಳ ವಾತಾವರಣದಲ್ಲಿ ಹರಡಿ ಆಹ್ಲಾದಕರ ಅನುಭವ ನೀಡಿತ್ತು. ಹಲವಾರು ಜನ ಕಬ್ಬಿನ ಹಾಲು, ಬೆಲ್ಲ, ತೊಡೆತೆವು, ಬಾಳೆದಿಂಡು, ಕಬ್ಬಿನ ಹಾಲಿನ ದೋಸೆ ಹಾಗೂ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ತಿಂದು ಸಂಭ್ರಮಿಸಿದರು. Canara Plus News, Kumta.